ಸಾವ್ಕಾರ, ನನ್ ಜೀವನದಾಗ ನೋಡದೇ ಇರೋ ಸ್ವರ್ಗ ನೋಡಕ್ ಹೋಗುವಾಗ ನೂರ ಐವತ್ತು ರೂಪಾಯಿ ಕೊಟ್ಟ ರೇನ್ಕೋಟ್ ತಗೊಂಡಿನಿ. ಆದ್ರೆ ಬಿಲ್ಡಪ್ ಮಾತ್ರ
ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೆ ಅಂತ ಹೇಳೋದ್ ನಾವು, ನೂರ ಐವತ್ತು ರೂಪಾಯಿ ಕೊಟ್ಟಿದ್ದಾನ.
ನಾವು ಮುಂದೆ ಹೋದಂಗ್ ಹೋದಂಗ್ ಮಳಿ ಚಾಲು ಆಗೋತಿತ್ತು. ಅದು ನೋಡಿ ಖುಷಿ ಪಟ್ರ ದೇವ್ರಂತಾನು ತಗೋ ಇನ್ನೊಂದಂತ ಹೇಳಿ ಈ ಪ್ಲೇಸ್ ತೋರಿಸ್ತಾನು. ಎರಡೂವರೆ ತಾಸ ಹಾದೈತಿ, ಆದ್ರೆ ಹೋಗ್ತಾ ಅದಾಗ ಹಿಂಗ ರೋಡ್ ಮೇಲೆ ತಿನ್ನಾಕ್ ಸಿಕ್ಕ್ರ ಅದು ಫ್ರೀದಾಗ ಬಿಡ್ತೇವನ, ಸಡ್ಲ ಕೊಡಂಗಿಲ್ಲ. ಹಂಗಟ್ ಮುಂದೆ ಹೋಗೋಣ, ಮತ್ತ ನಮಗ ರೋಡ್ ಸೈಡ್ ತಿನ್ನಾಕ್ ಕಾಣ್ತೈತಿ. ಆದ್ರ
ಏ ಹಸಿ ಐತಿದ
ದೋಸ್ತರ್ ನಮಗೆಲ್ಲ ಹಾದಿ ಗೊತ್ತೈತಿ ಬಾರ ಅಂತ ಹೇಳಿ ಕರ್ಕೊಂಡ್ ಹೋಗಿ ಅವ್ನವ್ನ ಹಾದಿ ತಪ್ಪಿಸಿ ಬಿಡ್ತಾರೋ. ಆಮೇಲೆ
ಮಗನ ಹೇಳಿದ ದೊಡ್ಡ ದೊಡ್ಡ ಮಾತು ಹೋಗದೆ.
ನಾನು ಫಸ್ಟ್ ಟೈಮ್ ಬರ್ದಿದ್ದ.
ಇವ್ರು ಹೆಂಗ್ ಹೇಳಕತ್ತೀರ ಅಂದ್ರ ಬರ್ಕಿ ನಮ್ಮ ಅಪ್ಪನ ಕಟ್ಸಿದ.
ಇಂಥ ಟೈಮ್ನಾಗ ಮ್ಯಾಪು ಕೈ ಕೊಟ್ಬಿಡ್ತೈತಿ ನಮ್ದ. ಅಟ್ರಾಗ ಈ ಅಜ್ಜ ಬಂದ ನಮಗ್ ಕೈ ಹಿಡಿತಾನೋ ಅಂದ್ರ ಹಾದಿ ತೋರಿಸ್ತಾನೋ. ಎರಡೂವರೆ ತಾಸ ಹಾದಿನ ನಾವ ನಾಲ್ಕೂವರೆ ತಾಸ ಮಾಡ್ಕೊಂಡ ಬಂದ್ ಮುಟ್ಟಿ ಬಿಟ್ಟಿದ್ದು. ಆದ್ರ ಮೇನ್ ಸ್ವರ್ಗ ನೋಡಕ್ ಹೋಗ್ಬೇಕಂದ್ರ ನಮಗ್ ಮತ್ತ ಅರ್ಧ ತಾಸ ಒಳಗ ಟ್ರೆಕ್ಕಿಂಗ್ ಮಾಡ್ಕೊತ ಹೋಗೋ ಪರಿಸ್ಥಿತಿ ಇತ್ತು. ಹಂಗು ಹಿಂಗು ಮಾಡ್ಕೊಂಡ್ ಸ್ವರ್ಗ ಅಲ್ಲ ಸ್ವರ್ಗದ ಬಾಗಿಲ ದಾಟು ಒಳಗ್ ಬಂದ ಬಳಕ ನೋಡ್ತೇವ್ರಿ ಸಾವ್ಕಾರ. ಅಬ್ಬಬ್ಬಬ್ಬಬ್ಬ, ನಮ್ಮ ಮುಂದೆ ಸ್ವರ್ಗ ಕಾಣಕತ್ತಿತ್ರಿ.
ನೋಡ್ರಿ ಸಾವ್ಕಾರ ಸಾವ್ಕಾರ ಸಾವ್ಕಾರ, ಇವತ್ತಿನ ಪಿಕ್ಚರ್ ಏನಂದ್ರ ಇವತ್ತಿನ ಪಿಕ್ಚರ್ ಏನಂದ್ರ ನನಗೇನ್ ಗೊತ್ತಿಲ್ಲ. ಅವನ ಅವನ ಆ ನಮನಿ ಪರಿಸ್ಥಿತಿ ಆಗೈತಿ ನಮಗ. ಪಿಕ್ಚರ್ ಏನಾಗೈತಿ ಅಂತ ಬ್ಯಾರೆದವ್ರು ಡಿಸೈಡ್ ಮಾಡಾರ್ದಾರು ಅಂತ ಹೇಳಿ ಅವನವ್ನ ಗಾಡಿ ಮೇಲೆ ಕರ್ಕೊಂಡ್ ಬಂದಾರ. ಬ್ಯಾಗ್ ಬೇಕ್ ಪ್ಯಾಕ್ ಮಾಡ್ಕೊಂಡ್ ಇವರೆಲ್ಲ ಫುಲ್ ರೆಡಿ ಆಗಿ ಬಂದಾರ. ಎಲ್ಲ ಪ್ಲಾನ್ ಮಾಡ್ಕೊಂಡ್ ನೋಡಿ, ಚಸ್ಮಾ ಹಾಕೊಂಡ್ ಬಂದ, ಟೊಪಿ ಹಾಕೊಂಡ್ ಬಂದ, ಗಾಡಿ ಅಂತ ತಗೊಂಡ್ ಬಂದಾರ ನೋಡ್ರಿ. ಎಲ್ಲ ಮಸ್ತ್ ರೆಡಿ ಆಗಿ ಬಂದಾರ. ನಾ ನೋಡ್ಬೇಕಾರೆ ಇಲ್ಲಿ ನೈಟ್ ಪ್ಯಾಂಟ್ ಹಾಕೊಂಡ್ ಬಂದಾನ. ಮತ್ತೆ ಈ ಮೆಂಬರ್ ನೋಡಿ ಇಲ್ಲಿ, ಈ ಮೆಂಬರ್ ಹಂಗ ಬಂದ ಫುಲ್ ಶೂಸ ಎಲ್ಲ ಪ್ಯಾಂಟ್ ಪಿಂಟ್ ಹಾಕೊಂಡ್ ಬಂದ. ನನ್ನ ನೈಟ್ ಪ್ಯಾಂಟ್ ಕರ್ಕೊಂಡ್ ಬಂದಾರು. ಎಲ್ಲಿ ಹೋಗೋದೈತೋ?
ಏನ್ ಗೊತ್ತಿಲ್ಲ.
ಒಂದ್ ತಾಸ ಹತ್ಲಕ ಕರ್ಕೊಂಡ್ ಬಂದಿರಿ ಇಲ್ಲಿ.
ಅಲ್ಲಿ ಫೋನ್ ಹಚ್ಚಿ ಹುಡುಗರೆಲ್ಲ ಭಯದಾರು.
ಹಾ,
ಅದೇ plan change, tour change, plan change.
tour Change. ಅದ ಟೂರ್ ಚೇಂಜ್ ಅನ್ನಕ ಅವನ ಫಸ್ಟ್ ಏನ್ ಪ್ಲಾನ್ ಮಾಡ್ರಿ ಆದ್ರೆ ಹೇಳ. ಹಳೆ ಹಂಗೆ ನೈಟ್ ಪ್ಯಾಂಟ್ ಬ್ಯಾಗ್ ಒಂದ್ ನನಗ ವರ್ಷ ವರ್ಷದಾರ ಅವ್ನ. ಅವ್ನು ಇವ್ ಚಸ್ಮಾ ಹಾಕೊಂಡ, ಇವ್ ಚಸ್ಮಾ ಹಾಕೊಂಡ, ಇವ್ ಫುಲ್ ರೆಡಿ ಆಗ್ಯದ. ಏನೋ ಇವತ್ತಿನ ಪಿಕ್ಚರ,
ಈಗ ಸತ್ಯ ಹುಡ್ಕ್ಯಾಡದಲ್ಲ.
ನೋಡು ಬಾ, ಅಲ್ಲಿ ಕೊಲ್ಹಾಪುರ ಹೋಗುನು, ಅಲ್ಲಿ ನೋಡುನು.
ಇವನ್ ಪಿಕ್ಚರ್ ಏನೇ? ಹಾ ಹಾ, ಅದ್ ಬಿಡು, ಅರ್ಸುತನ ಮಾಡ್ಕೋತ ಹೋಗ್ಬೇಡ್ರಿ.
ನಮ್ ದೋಸ್ತ ಇದಾನ ಒಂದ್ ಆ ಪ್ಲೇಸ್, ಅಲ್ಲಿ ಹೋಗುನು.
ನಿಮ್ ಕೈ ಎಲ್ಲಿ ಹೊಂಟಿರಿ? ಎಲ್ಲಿ ದೇವ್ರಿಗೆ ಹೊಂಟಿರಿಯೋ, ಗುಡಿಗೆ ಹೊಂಟಿರಿಯೋ, ಎಲ್ಲಿ ತಿರ್ಗಾಡಕ್ ಹೊಂಟಿರಿಯೋ?
ವಾ. ಏ ಅಡ್ಡಾಡಕ್ ಹೊಂಟಿವಿ, ಅಡ್ಡಾಡಕ್ ಹೊಂಟಿದೀವು.
ಅದ ಅಡ್ಡಾಡಕ್ ಯಾವ ಪ್ಲೇಸ್, ಎಂತ ಪ್ಲೇಸ್ ಅದ?
ಅದ ಬರ್ಕಿ ಐತ್ ನೋಡಪ್ಪ, ಬರ್ಕಿ.
ಬರ್ರಿ ನೋಡಿ, ಬರ್ಕಿ ಅಂತ ಬರ್ಕಿ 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 ಬರ್ಕಿ. ಏ ಬರ್ಕಿ ಅಂದ್ರೆ ಏನು?
ಚಾ ಖಾರಿ ಸಂಗತಿದ ಬರ್ಕಿ.
ಸತ್ಯ ನೋಡ್ರಿ, ನೀವು ಕರ್ಕೊಂಬಂದ ನನಗ. ಮತ್ ಹೇಳಿದ ಹಳೆ ಅರಿವು ಹಾಕೋ, ಚಲೋ ಅರಿವು ಹಾಕೋ ಬೇಡ, ಅಲ್ಲೆಲ್ಲ ಹಿಂಗೇನ್ ತಿರ್ಗಾಡಕ್ ಹೋಗೋದಿಲ್ಲ, ಅಲ್ಲಿ ಯಾವ ಮಂದಿ ಇರ್ತಾರ ಹಂಗ ಹಿಂಗ ಹೇಳಿದಾರು. ಯಾವ್ದೋ ಹಿಡನ್ ಪ್ಲೇಸ್ ಹೋಗೋಣ ಅಂತ ಹೇಳಿ ಮಕ್ಳು ಕರ್ಕೊಂಡ್ ಬಂದಾರ ಕರಿ. ಇವ್ರು ಬರ್ತಾ ಬರ್ತಾ ಮಕ್ಳು ಫುಲ್ ಕಿಚ್ಚ ರೆಡಿ ಆಗಿ ಬಂದಾರ. ಅವ್ನು ನಾವು ನೋಡೋನಿಲ್ಲ ಏನ ಗೊತ್ತಿಲ್ಲ. ಹತ್ತು ಕಿಲೋಮೀಟರ್ ಬಂದು ಚಾ ಕುಡ್ಸಾಕತ್ತಾರು. ಏ ಎಲ್ಲಿ ಹೋಗೋದ್ರಿ?
ಈಗ ಫೈನಲ್ ಡಿಸೈಡ್ ಮಾಡಿದಲ್ಲ, ಬರ್ಕಿಗೆ ಹೋಗೋದು.
ಎಲ್ಲಿ ಹೋಗೋದು? ಬರ್ಕಿ. ಅದ್ ಬರ್ಕಿ ಅಂದ್ರೆ ಏನ್ ನನಗೆ ಹೇಳ್ರಿ ಫಸ್ಟ್.
ಎಲ್ಲಿ ಫಾಲ್ಸ್ ಐತಿ?
ಹಾ
ಫಲ್ ಚಾ ಕುಡಿ, ಬಿಸಿ ಬಿಸಿ ಚಾ ಕುಡಿ, ಆಮೇಲೆ ಎಲ್ಲ ಹೇಳ್ತೇವೆ ಕೂತ್.
ಹಾ, ಒಂದ್ ಕಪ್ ಚಾ ಕೊಡ್ರಿ. ಕನ್ನಡ ಬರ್ತಾವಲ್ಲ ಅವ್ರಿಗೆ. ಬಿಸಿ ಬಿಸಿ ಚಾ ಪಟ್ನ ಕುಡಿಬೇಕಲ್ಲ, ಗಾರ ಆಗ್ಬಿಡ್ತೈತಿ. ಕರಿಗೆ ನೋಡು, ನಮ್ ಕಡೆ ಎರಡು ಗಾಡಿ ಅದಾವ. ಇದೊಂದ್ ಸ್ಪ್ಲೆಂಡರ್ ಒಂದ್ ಐತಿ, ಇದ್ರ ಮೇಲೆ ಇಬ್ಬರ. ಎಂ ಟಿ ಫಿಫ್ಟೀನ್ ಐತಿ, ಇದ್ರ ಮೇಲೆ ಇಬ್ಬರು ಹೊಂಟಿದಾವ. ಮಸ್ತ್ ಪಕ್ಕಿ ರೆಡಿ ಆಗಿ ಮಸ್ತ್ ಅಲ್ಲ ಹುಡುಗರು. ಏಯ್ ನನಗೋ
ಏನ್ ನಿನಗ
ನಾ ಹೇಳ್ರಿ, ನಾನು ತಗೊಂಬರ್ತೀನಿ ಲಾಕು. ನಮ್ಮ ಮನೆಗೂ ಇದ್ದು ನೈಟ್ ಮೇಲೆ ಹಾಕ್ ಕರ್ಸಿದೇರಿ, ಮ್ಯಾಗಿಂದ ಜನ್ಕೋಟ್ ಹಾಕೊಂಡೇರಿ.
ಬಾರ, ನಿಂಗೇನಾಗಿಲ್ಲ ನಿಂಗೇನಾಗಿಲ್ಲ.
ಹಾ ಏ ನಾನು ಮನುಷ್ಯ ಅದನು, ನಂಗೂ ಎರಡು ಕಾಲ ಅದಾವು. ಏ ಬೆಂಕಿ ಕುಂಡಿ ಕೆಂಪ್ ಮಾಡತ್ತೀರ ಮಕ್ಕಳ್ರಿ ಅವಾಗಿಂದ ಬರ್ರಿ. ಅವ್ನ ಅವನ ಈ ಮಳಿ ನೋಡ್ರಿ ಸಾವ್ಕಾರ, ಮಳಿ ಚಾಲು ಆಗ್ಬಿಟ್ಟೈತಿ ಇಲ್ಲಿ. ಹೆಂಗ್ ಮಾಡೋದ್ ನನಗೊಂದ್ ತಿಳಿವಲ್ತಾಗೈತಿ ಇಲ್ಲಿ. ಮುಂದೊಂದ್ ಅಂಗಡಿ ಕಾಣೈತೆ ಅವ್ನು ಅವನು ತಿಂಡಿಲೇ ತಗೊಂಡ್ಬರ್ತೇನೆ ನಾನು ಹೋಗಿ ನೋಡಕ್ಕೆ. ಈಗ ನಿಮ್ ಕಡೆ ವೆರೈಟಿ ತಗೊಂಡ್ಬರ್ತೇನ.
ಏನು ಬಿಟ್ಟವರನ್ನ ಲೇಟ್ ಮಾಡ್ರ.
ಏ ಲೇಟ್ ಮಾಡ್ರಿ, ಬಿಟ್ಟು ಹೋದ್ರೆ ಹೋದ್ರೆ ಅಷ್ಟೇ. ಏನಾಯ್ತು, ಗಾಡಿ ಕಿಲಿಕ ನನ್ ಕಡೆ ಐತೆ.
ಯಾವ ಇಲ್ಲ ನೋಡಿ. ಏ ನಡಿ
ಏ ಮಳಿ ಬರೈತಿ ಸಾವ್ಕಾರ, ಆಚೆ ಕಡೆ ಹೋಗೋದೈತಿ ನಂಗೆ. ಒಟ್ಟ ಹೋಗಿ ರೆನ್ಕೋಟ್ ತಗೊಂಡ್ಬರ್ತೇನೆ ತಡಿ.
ಅಲ್ಲೇಕೋ ಯಾಕಡೆ ಯಾಕ
ಆ ಮತ್ತೆ ಅವನವ್ ನೀವು ರೆನ್ಕೋಟ್ ಹಾಕೊಂಡಿರ ತೋರ್ಸ್ಕೊಂಡ್ ನಂದೇನ್ ಪರಿಸ್ಥಿತಿ? ಆ ಏ ಮುಂದ ಬಿಂದ ಹಿಂದ ಹಿಂದ ಎಲ್ಲ ಏನಿಲ್ಲ ನೋಡಿ ಇಲ್ಲಿ.
ಅಲ್ಲಿ ಮುಂದೆ ಬರೋ ತಗೋಣ.
ರೆನ್ಕೋಟ್ ತಗೊಂಬರ್ರಿ ಬರ್ರಿ ಸಾವ್ಕಾರ, ಪಟ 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 ಪಟ. ಮಸ್ತ್ ಬೇಕಂದ್ರೆ ರೆನ್ಕೋಟ್ ಕೊಡ್ರಿ.
ಹಿಂದಿ ಮೇ ಬಾತ್ ಕರೋ.
ರೆನ್ಕೋಟ್ ಅದು ಯಾಕೆ ರೆನ್ಕೋಟ್ ಹೊಸ ಹೊಸ ಕಲರ್ ಮನಗಂಡ ವೆರೈಟಿ ಅದ ನೋಡ್ರಿ ಇಲ್ಲಿ. ಲೈಟ್ ವೇಟ್ ಐತಿ, ನಾ ಲೈಟ್ ವೇಟ್ ತಗೊಂಡ್ರೆ ಯಾಕಂದ್ರೆ ಅವ್ರಕಿದ್ರೆ ಬೆಸ್ಟ್ ನಾ ಆಗ್ಬೇಕಾಕಂದ್ರ ಡಿಫ್ರೆಂಟ್ ಇರ್ಬೇಕು. ಅವ್ರೇನೆಲ್ಲ ಪ್ಯಾಂಟ್ ಶರ್ಟ್ ಹಾಕೊಂಡ್ಬಿಟ್ರೆ ನಾವು ಒಂದೇ ಹಾಕೊಂಡ್ಬಿಟ್ರೆ ಏಕಾಗಿರ್ಬೇಕಲ್ಲ. Thanks bhaiya. ಅಂತೂ ಇಂತೂ ನಾವು ರೆನ್ಕೋಟ್ ತಗೊಂಡವ ನಾವು ಈಗ ತಿಂಡಿಲಿ ಹಾಕೊಂಡ್ ಹೋಗೋನ್ ತಡೀರಿ. ಅವ್ನು ನಾವು ಇವ್ರಕಿದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಇರ್ಬೇಕು ನಾವು ಡಿಫ್ರೆಂಟ್. ಈ ಕಡೆ ಬರೀ ಗಾಡಿಗಳ ಬರತ್ತ ನೋಡ್ರಿ ಇಲ್ಲಿ. ಏ ಎಲ್ರಿ ನೀವು ನಾವು ಕರ್ಕೊಂಡ್ ಬಂದಿರ ಎರಡ್ ನಿಮಿಷ ನಿಂದ್ರಿ, ನಾನು ರೆಡಿ ಆಗ್ತಾನ ಪಟ್ನ. ಹಾ ಮತ್ತೆ ನೋಡಿಲಿ ತಿಂಡಿಲಿ.
ಎಷ್ಟು ರೂಪಾಯಿ ಇದೆ?
ಹಾ ಎರಡ್ ಸಾವಿರ ರೂಪಾಯಿ.
ಎಷ್ಟು ರೂಪಾಯಿ? ಮಜಾ ಕೊಡ್ತಾರಲ್ಲಕ್ಕೋ.
ಏ ಕೊಡುವ ಹಂಗಾರೆ ಇವತ್ತು ಒಂದ್ ಎರಡ್ ನಿಮಿಷ ರೆಡಿ ಆಗ್ಬಿಡ್ತೀವಿ.
ಬಾ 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 ಬಾ. ಹೋದಿಲ್ಲ, ಹೋಗಿದ್ದಿಲ್ಲ.
ಇನ್ನೊಂದು ತೊಗೊಂಬರೋಣ.
ಏ.
ತಿಂಡಿಲಿ ಎರಡ್ ಸಾವಿರ ರೂಪಾಯಿ ಐತಿ ನಮ್ ಸಾವ್ಕಾರ. ನಂಬಕ ಬೇಕು ನೀ, ನಂಬಕ ಬೇಕ ನಂಬತ್ತನಂತ ಕಮೆಂಟ್ ಹಾಕು, ಸುಳ್ಳು ಕಮೆಂಟ್ ಹಾಕಿ ನೀವು. ನಾವು ನೂರ ಐವತ್ತು ರೂಪಾಯಿ ಕೊಟ್ಟನು.
ನೂರ ಐವತ್ತು ರೂಪಾಯಿ ರೇನ್ಕೋಟ್ ಮೈ ಮೇಲೆ ಹಾಕೊಂಡ್ರ ಫುಲ್ ಅಗರ ಐತಿ. ಆದ್ರೆ ಮಳ್ಯಾಗ ಥಂಡಿ ಬಾಳ, ಥಂಡ್ಯಾಗ ಒಂದಕ್ಕೊಂದು ಭಾಳ ಬರ್ತಾವು. ಆದ್ರೆ ಇದನ್ನ ಹಾಕೊಂಡು ಹೊಯ್ಯೋದಂದ್ರ ದೊಡ್ಡ ರಾಗಾಳೆ ಆತಪ್ಪ.
ಸಾವ್ಕಾರ ಬ್ಯಾರ್ದರ್ಗೆ ಹೇಳಕ್ ಹೋಗ್ಬೇಡ, ನನ್ನ ನನ್ನ ನಾವು ಅಷ್ಟೇ ಇರ್ಲಿಲ್ಲ. ಯಾಕಂದ್ರೆ ಬಿಲ್ಡಪ್ ಕೂಡ ಹವಾ ಮಾಡ್ನು ಅವ್ನೊಂದು ಡಿಫ್ರೆಂಟ್ ಐತಿ ಹೇಳಿ. ಹಾ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೆ ಅಂತ ಹೇಳೋದ್ ನಾವು. ನೂರ ಐವತ್ತು ರೂಪಾಯಿ ಕೊಟ್ಟಿದ್ದಾನ, ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದೇವೆ ನಾವು, ಎರಡ್ ಸಾವಿರ ರೂಪಾಯಿ. ಹಾ
ನಮ್ಗೆ ಬೇಕಾದಂಗ ಮಳೆನೂ ಫುಲ್ ಜೋರು ಹೊಡ್ಯಾತಿತ್ತು. ಅನ್ಕ ನಮ್ದು ಮೂವತ್ ಕಿಲೋಮೀಟರ್ ಜರ್ನಿ ಕಂಪ್ಲೀಟ್ ಆಗಿತ್ತು. ಈಗ ನಾವು ಕೊಲ್ಲಾಪುರಕ್ಕೆ ಬಂದು ಬಿಟ್ಟಿದ್ದು. ಇಲ್ಲಿಂದ ನಮಗ ಬರ್ಕಿ ಕಡೆ ಹೋಗಾಕ ಕೊಲ್ಲಾಪುರದಿಂದ ಬರೋಬ್ಬರಿ ಐವತ್ತಾರು ಕಿಲೋಮೀಟರ್ ಹೋಗೋದೈತಿ. ಮುಂದೆ ಹೋದಂಗ್ ಹೋದಂಗ ನಮ್ಮ ರೋಡ್ಗಳೆಲ್ಲ ಸಣ್ಣ ಹಾಕೋತುಂಟು, ಗುಡ್ಡ ಗಿಡ ಹೊಳಿ ಎಲ್ಲ ಬರಾಕತ್ತು. ಈ ಲೊಕೇಶನ್ ನೋಡಿದ ಬಳಕ ನಮಗ ಮುಂದೆ ಹೋಗಕ್ ಮನಸ್ಸಾಗವತ್ತಾಗಿತ್ತು, ಇಲ್ಲೇ ನಿಂತು ಬಿಟ್ಟಿದ್ದು.
ಸಾವ್ಕಾರ ಬೇಕಾದ ಹೇಳಿ, ನೀ ದೋಸ್ತರ ಜೊತೆ ತಿರ್ಗಾಡೋ ಮಜಾನೇ ಬೇರೆ ಇರ್ತೈತೆ. ಅವ್ನು ನವನ ದುನಿಯಾದಾಗ ನೋಡಲ್ಲ ಅಂತ ಪ್ಲೇಸ್ನಾಗ ಕರ್ಕೊಂಡ್ ಹೋಗ್ತಾರು. ವಾದ್ರ ಕಣ್ಣು ತಂಪಾಗಿರ್ಬೇಕು, ಮನಸ್ಸು ಹಗರಾಗಿರ್ಬೇಕು ಅಂತಲ್ಲಿ ಕರ್ಕೊಂಡ್ ಹೋಗ್ತಾರ. ಹಿಂದೆ ನೋಡ್ರಿ ಇಲ್ಲಿ ಹೆಂಗೈತಿ ಪ್ಲೇಸ್. ಸುಮ್ಮನೆ ನೋಡಿ ಇವರು ಫೋಟೋ ತೆಗಿಯಕ್ ನಿಂತ್ ಬಿಟ್ರು ನೋಡಿ, ಗ್ಯಾಂಗ್ ಎಲ್ಲ ಫುಲ್ ಕಂಪ್ಲೀಟ್ ಇಲ್ಲಿ ನೋಡ್ರಿ ಇವ್ರು. ಅವ್ ನವನ ಒಂದ್ ತಾಸಾತು ಇಲ್ಲ ನಿಂತಾರು. ಬರ್ಕ್ಯನು ಯಾವ್ದು ವಾಟರ್ ಫಾಲ್ಸ್ ಕರ್ಕೊಂಡ್ ಹೋಗ್ತಾ ಅಂತ ಹೇಳಿದಾರ ಮಕ್ಕಳ. ಒಂದು ತಾಸತ್ ಆಸೆ ಹುಟ್ಟಿಸಿ ಇಲ್ಲ. ಏ ನಡಿಯೋ.
ನೋಡಲೆ ಸಚ್ಚ ಅಂತ ಫೋಟೋ ತೆಗದ ಖತರ್ನಾಕ.
ಹಾ ನಂದು ಬರ್ಕಿ ಬ್ಲಾಗ್ ಚಲೋ ಈಗ ನಾಲ್ಕರಿಂದ ಐದ್ ನಿಮಿಷ ಆತ.
ನಿಂದೇನ?
ಅಣ್ಣ ಸಾವ್ಕಾರ ನಾಲ್ಕರಿಂದ ಐದ್ ನಿಮಿಷದ ಕಣ್ ತಗೊಂಡ್ ನೋಡತ್ತ. ಈಗ ತಮಿಳ್ನಾಡು ಕೈ ಕ್ಲಿಕ್ ಮಾಡಿದ ನಾವ ಮಕ್ಕಳು ವಾಟರ್ ಫಾಲ್ಸ್ ತೋರಿಸ್ತಾರ ಹೇಳಿ. ಇಲ್ಲಿ ನೋಡ್ರಿ ಮಕ್ಕಳು, ಇದೇನು ಬೇರೆ ತೋರ್ಸ್ಕೊತ ನಿಂತಾರ ಹೇಳಕತ್ತ. ಅನ್ನಂಗ್ ಕೇಳಂತಡಿ ಯಾವ್ದು ಹೊಳೆ ಐತಿದ ಪ್ಲೇಸ್ ಗೊತ್ತಿಲ್ಲ. ಕುಟ್ಲ ನದಿ ಅಯ್ಯ?
ಈ ಕಸರ್ ಬರ್ಕಿ ಕಿತಿ ಕಿಲೋಮೀಟರ್ ಬೇ?
ಕಾಸಾರಿ ನದಿ, ಕಾಸಾರಿ ನದಿ ಆತರಿ ಇದ. ಕಾಸಾರಿ ನದಿ ಮೇಲೆ ದೇವ್ರಿ. ಈಗ ನನ್ನ ಮಕ್ಕಳ ಒಂದೊಂದಲ್ಲ ಇವ್ರದ.
ಸಚ್ಚ ಸಚ್ಚ ಫೋಟೋ ಅದ.
ಸಚ್ಚ ನನ್ ಮಾತ್ ಕೇಳೋದೇ ಇಲ್ಲೋ ನೀನ?
ನೀನೇ ಮಾಡ್ತಾ ನಡೆಯುತ್ತೆ ಯಾರಾದ್ರೂ ಮತ್ತ.
ಕರೆ ಸಾವ್ಕಾರ ಈಗ ಒಂದ್ ತಾಸ ತೆಗಕತ್ತಾರ, ನಂದು ಒಂದು ಫೋಟೋ ತೆಗದಿಲ್ಲ. ಇವ್ ಮಕ್ಕಳು ರೇನ್ಕೋಟ್ ರೇನ್ಕೋಟ್ ಎಲ್ಲ ತೆಗದಾರ, ಎಲ್ಲ ಮಿಂಚಾಕತ್ತಾರ. ನಾನು ಬರೇ ಬೇಕಾರೆ ಹಿಂಗ ಇಟ್ಟಾರ, ಇನ್ನ ಇದನ್ನ ಹಾಕಿದಾರ ಒಂದ. ಕರೆ ಸಾವ್ಕಾರ ಎರಡ್ ಸಾವಿರ ರೂಪಾಯಿ ಐತಿದ. ನಾ ಇದ್ರ ಮೇಲೆ ಯಾಕೆ ಫೋಟೋ ತಗೊಳ್ಳೋ ಅಂದ್ರೆ ಎರಡ್ ಸಾವಿರ ರೂಪಾಯಿ ಬಿಲ್ಡಪ್ ಕೊಡಕ ಬೇಕಂದ್ ಬೇಡ. ಸಾವ್ಕಾರ ಒಂದ್ ಮಾತು ಹೇಳ್ತೀನಿ ಕೇಳು, ಮುಕ್ಳಿ ಮುಚ್ಕೊಂಡ್ ಮನ್ಯಾಗ ಇರಾಕ್ ಹೋಗ್ಬೇಡ. ಯಾಕೆ ಕೇಳು, ಅವ್ನವ್ನ ಇಂಥ ಪ್ಲೇಸ್ ನೋಡಕ್ ಬರಾಕ್ ಬೇಕಾಗ್ತೈತಿ ನೀನ. ನಮ್ ಕಡೆ ಎಲ್ಲಿ ಬಂದೇವು ಅಲ್ಲಿ ಎಲ್ಲಾ ಕಡೆ ಬರ್ಬೇಕಾಕೈತಿ. ಇಲ್ಲಿ ನೋಡಿ ಇಲ್ಲಿ ಹೆಂಗೈತಿ ನೋಡ, ಅವ್ನ ಬ್ರಿಡ್ಜ್ ಮೇಲೆ ಕಲರ್ ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ ಅವ್ನ ಬೆಂಕಿ ಗುಡ್ಡ ಗುಡ್ಡ ಮನೆ ಗುಡ್ಡ ನೀರ ಧರಣ ಡ್ಯಾಮ ಎಲ್ಲಾ ಕಡೆ. ಅಬ್ಬಬ್ಬಬ್ಬಬ್ಬ ಈ ಕಡೆ ಸೈಡ್ ನೋಡ ಅವ್ನ ಈ ಕಡೆ ಹಂಗ ನೀರ ಗುಡ್ಡ ಗಿಡ ಮಣಗಂಡ್ ಮಿಂಚಾಕತ್ತಾವ. ಅದ್ರ ಮ್ಯಾಲ ಎಕ್ಸ್ಟ್ರಾ ಅಡಿಷನಲ್ ಅವನವನ ಅದು ಮಂಜ್ ಅದಂತ್ರ ಅವನವನ ಎಕ್ಸ್ಟ್ರಾ ಫ್ಲೇವರ್ ಹಾಕಿದಂಗ ಆಗತೈತಿ. ಅವನವನ ಊಟದಾಗ ಲಿಂಬಿಕಾಯಿ ಹಿಂಡಿದಂಗ ಆಗತೈತಿ. ಅಟ್ ಮಸ್ತ್ ಕಾಣಕತೈತಿ ಪ್ಲೇಸ.
ಸಚ್ಚ ಮೆಟ್ಟ ಹಾರ್ಸತಾರ ಫೋನ್ ಮಾಡಿ.
ಅಚ್ಚಾ ಏನಾತ?
ಏ ಮಮ್ಮಿ ಫೋನ್ ಮಾಡಕಪ್ಪ ಮರ ಲಕ್ ಬಾಣ
ಹಾ ಮತ್ತ ನಾವ್ ಏನ್ ಹೇಳಕತ್ತ, ಲಗುಟ್ ನೋಡ್ರಿ ಲಗುಟ್ ನೋಡ್ರಿ ಲಗುಟ್ ನೋಡ್ರಿ ಅಂತ ಫೋಟೋ ತಗೊಂಡ್ ನಿಂತಿರಲ್ಲ, ಇಲ್ಲ ಲೇಟ್ ಮಾಡ್ಕೋತ ಏನನ್ನಾಕತ್ತಾರ?
ಮಮ್ಮಿ ಲಕ್ ಮಾಡತ್ರ ಮರದ ಇಲ್ಲಿ ನೋಡಿ ಫೋನಾಗ ಮಾತಾಡ ನೋಡ್ಬೇಕಾರೆ ವಯಸ್ಸು ಕೇಳಿ.
ಹಾ ಇಲ್ಲ ಇಲ್ತವ್ರಿ, ಮಳಿನೇ ಇಲ್ರಿ. ಯಾರ ನಸೀಬ್ ಕಾಂಡ್ರಿ, ಇವ್ನ ಕರ್ಕೊಂಡ್ ಬಂದಿವ್ರಿ, ಮಳಿನ ಬರವತ್ರಿ ಇಲ್ಲಿ. ಬರೋ ಮಳಿನೂ ಹೋಗ್ಬಿಟ್ಟೈತ್ರಿ ಈಗ ಇಲ್ಲಿ. ಇಲ್ಲ ಇಲ್ತವ್ರಿ, ಮಳ್ಯಾಗ ತಸ್ಕೊಳಂಗಿಲ್ರಿ. ಕರೆ ಫೋಟೋ ತಗೊಳಕತ್ತಾರ ನೋಡಿ ಜಾಸ್ತಿ ಇರೋ ತಾಕತ್ ಮಾಡ್ರಿ, ಫೋಟೋ ತಗೋಬೇಡ್ರಿ ಜಾಸ್ತಿ.
ಆಯ್ತಾಯ್ತು ಆಯ್ತು ಆಯ್ತು ಇಲ್ಲ ಹಾ ಆಯ್ತಾಯ್ತು ಹಾ ಆಯ್ತಾಯ್ತು
ಹಾ ಏ ಮಳಿನ ಬಂದಿಲ್ರಿ, ನೀರ ಇಲ್ರಿ ಇಲ್ಲಿ.
ಇಡ್ಲಿ.
ಆಯ್ತಾಯ್ತು ಸಾವ್ಕಾರ, ಪಟ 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 ಉನ್ನವನ ಅದು Barki falls, Barki falls ಹೋಗೋದೈತಿ ಈಗ. ಪಟ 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 ಕಂಟಿನ್ಯೂ ವಿಡಿಯೋ ನೋಡ್ಕೋತೀರಿ, ಫೋಟೋ ಮಿಸ್ ಮಾಡ್ಕೊಬೇಡ. ಸ್ಕಿಪ್ ಮಾಡಿದೆ ಹೋಗ್ಬಿಡ್ತೈತಲ್ಲ, ಸ್ಕಿಪ್ ಮಾಡಕ್ ಹೋಗಬೇಡ, ವಿಡಿಯೋ ಮಸ್ತ್ ಆಗೋದೈತಿ, ಇನ್ನು ಬಾರಿ ಐತಿ ಪ್ಲೇಸ್. ಇದು ನಿಂಗೆ ಟ್ರೇಲರ್ ತೋರಿಸುದು, ಪಿಕ್ಚರ್ ತೋರಿಸ್ತೇವೆ ಈಗ. ಹೆಂಗಂತಿ ಹಾಕ ಪ್ಯಾಂಟ ನಡಿ ಟ್ರಿಪ್ಪಿಗೆ ಅವನ್ ಅವನು ಪಟ್ಟ.
ಈಗ ನಮ್ಮ ನಮ್ಮ ಮರಿಗಳು ಹಾಕೊಳ್ಳೋದು ಮುಂದೆ ವಾತಾವರಣ ಬೇರೆ ಐತಿ.
ಇವರೆಲ್ಲ ಇಂಥ ಪ್ಯಾಂಟ್ ಹಾಕೋತಾರ್ರಿ. ನಮ್ದವನವ್ ನನ್ ಮ್ಯಾಲ ಹಿಂಗ ಮ್ಯಾಲ ಇಳಿಸ್ನಿ ಅಂದ್ರೆ ಸಿಗಿಸ್ನಿ ಅಂದ್ರೆ ಡೈರೆಕ್ಟ್ ತಳಗವನ ಅವನ್.
ಅವ್ನ್ ಅವನೇನೈತಿ ಹೇಳು, ಗೌನ್ ಗೌನ್
ಏಯ್ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾವು, ಎರಡು ಸಾವಿರ ರೂಪಾಯಿ.
ಒಂದ್ ಏನ್ ಹೇಳು, ಗೌನ್ ಗೌನ್ ಹಾಕೋತ ಈಗ.
ಏ ಎರಡ್ ಸಾವಿರ ರೂಪಾಯಿ ಕೊಟ್ಟಿದ್ದಾವ್, ರೇನ್ ಕೋಟ್ ಐತದ
ಸಾವ್ಕಾರ ತೋರ್ಸ ಬಾ ಇಲ್ಲಿ ಗೌನ್ ಹೆಂಗ್ ಹಾಕೋತ.
ಸಾವ್ಕಾರ. ಇವ್ರಂಗಿ ನೋಡಿ ಎಲ್ಲ ಹಳೆ ಪದ್ಧತಿ ಆಗ್ತೈತ ಅವನ್ ಅವನ್.
ಹಳಿ ಪದ್ಧತಿ.
ಏ
ಅವ್ನ್ ಗೌನ್ ಹಾಕೋತಾನ ಈಗ ಹುಡುಗಿಯರ್ದ.
ಏ ಗೋ ಹುಡುಗಿಯರ್ದಲ್ವ ಅದ? ಏ ಸಾವ್ಕಾರ ಹುಡುಗಿಯರ್ದಲ್ಲೋ, ನೀ ಮತ್ತೆ ಹಂಗ ತಿಳ್ಕೊಳಕ್ ಹೋಗ್ಬೇಡ, ಹುಡುಗಿಯರ್ದಲ್ಲ ಅದ, ಹುಡುಗರ್ದದ.
ಸಾವ್ಕಾರ ತೋರಿಸ್ತ ಅಲ್ಲಿ ಹಾಕೊಳ್ ಗೌಲ.
ಹಾ ಸಾವ್ಕಾರ ಹುಡುಗರ್ದೈತೆ, ನಾ ಹುಡುಗದನಿಲ್ಲ, ಪ್ರೂಫ್ ಐತಿಲ್ಲ.
ಚಲ ಬೇ
पोळ आग्या
ಹಾ ಹಾ ಹಾ
ಖಾಲಿ ಅವೇ
इथं वाकून बघा, इथं थांबू नका, पुढे नाही तर मागं थांबा.
ಹಾ ಹಾ ಇದನ್ನ
बर बर.
ಏ ಇಲ್ಲಿ ಕೆಳಗ ಇದನ್ನ ಐತತ್ತ, ಏನಂತಾರ ಅದ, ಜೇನ್ ಜೇನ ಕಟ್ಟೈತೈತ ಒಳಗ. ಇಲ್ಲ ಬಾಳ್ ನೀರ್ ಬಾಳ ಅಂದ್ರ ಇಂಥ ಟೈಮ್ ನನ್ ರೇನ್ ಕೊಟ್ಟು ಯೂಸ್ ಬಾಳ್ ಕಟ್ಟಾಗ್ತೈತಿ ನೋಡ್ರಿ. ಇಲ್ಲಿ ಹಿಂಗ್ ಪ್ಯಾಕ್ ಆಗಿ ಕೂತಿ ಅಂದ್ರ
ಏ ತಂಬಪ್ಪ, ನಾನು ಹೋಗ್ತೀನಿ.
ನಿಮ್ದು ಹೆಂಗ ಆಗೋದ ಪರಿಸ್ಥಿತಿ ನೋಡಿ. ಇಲ್ಲಿ ಎಲ್ಲಾ ಪ್ಯಾಕ್ ಆಗಿಬಿಡ್ತೈತಿ ಏನ್. ಹಾ ಮಳಿ ಬರ್ತೈತಿ, ಹಾ ಒಚ್ಕೋ. ಹಾ ಜೇನ್ ಕಡಿತಾವು, ಹಾ ಮುಚ್ಕೋ. ಅವನ ಅವನ ಬಿಸಿಲು ಹತ್ತೈತಿ, ಹಾ ಮುಚ್ಕೋ. Barki falls ಪಟ್ನ ಹೋಗುನು, ಲೇಟ್ ಆಗಾಕತೈತಿ ನಿನ್ ಸಂಬಂಧ. ಪಟ್ನ ಹೋಗುನು, ಈ ಮಕ್ಕಳಿಗೆಲ್ಲ ನಿನ್ ಸಂಬಂಧ ಜಗಳ ತಗದ ಲೌಕರ್ ಕರ್ಕೊಂಡ್ ಹೊಂಟನು ನೋಡಿ. ಎಲ್ಲ ರೆಡಿ ಆಗಾಕತ್ತಾರ, ಪ್ಯಾಂಟ್ ಹಾಕಿ ರೆಡಿ ಆಗಿದಾರ. ಬಾ ಪಟ್ನ ಬಾ ಸಾವ್ಕಾರ, ಲೇಟ್ ಆಗಾಕತೈತಿ. ಏನ್ ಲೇಟ್ ಮಾಡ್ತೀನೋಪ, ನಿನ್ ಸಂಬಂಧ ಲೇಟ್ ಆಗಾಕತೈತಿ ಬಾ.
ಅಲ್ಲಿಂದ ಮುಂದೆ ಬಂದ ಬಳಕ ಇಂಥ ಸಣ್ಣ ಹಳ್ಳಿಗಳದು ನೋಡಿದ ಮೇಲೆ ನಮಗೂ ಒಂದಿಲ್ಲ ಮನಿ ಬೇಕಾಗಿತ್ತಂತ ಮನಸ್ಸೊಳಗ್ ಕಾಡ್ತೈತಿ. ನಾವು ನಿಸರ್ಗ ನೋಡ್ಕೋತ ಸಂತೋಷ ಪಟ್ಕೋತ ಏನಾದ್ರೂ ತಿನ್ನಾಕ ಸಿಗ್ತೈತೇನಂತ ವಿಚಾರ ಮಾಡ್ಕೋತ ಆ ಕಡೆ ಈ ಕಡೆ ನೋಡಾಕತ್ತಿದ್ದು. ಹಂಗ ಹೋಗ್ತಾ ಹೋಗ್ತಾ ಆ ದೇವ್ರಿಗೆ ನಮ್ಮ ಮನಸ್ಸಿನ ಮಾತು ಕೇಳಿತೆ ಅಂಬಲ್ಲ, ನಮಗೊಂದು ರೋಡ್ ಬಾಜುಕ ದೊಡ್ಡ ಮಾವಿನಕಾಯಿ ಗಿಡ ಕಾಣ್ತೈತಿ.
ಸಾವ್ಕಾರ ಮ್ಯಾಲ ಮಾನ್ಕಾಯಿ ಗಿಡ ಐತಿ ನೋಡಿ ನೋಡಿ ಮಾನ್ಕಾಯಿ. ಏ ಮ್ಯಾಲ ಮಂಗಿ ಅದಾವು ಬಹುತೇಕ, ಅಲ್ಲಿಂದ ಹೋಗ್ಯಾತಾವು. ಸಾವ್ಕಾರ ನೋಡಿಲ್ ಮಾನಿಕಾಯಿ ಮಸ್ತ ಎಲ್ಲ ಕಡೆ ಬಿದ್ದಾವಲ್ಲ.
ಏ ಹೊಡೆದು
ಏ ಹೊಡಿವಲ್ತೀನ
ಅಲ್ಲಿ ತೆಗನೆ ಬಿದ್ದುದು ಕರೆಕ್ಟ್ ಆಗುತ್ತೆ.
ಹುಳಿ ಅದಾವು, ಹೊಟ್ಟೆ ಹಸುವಾಗಿದ್ದಲ್ಲ ಅವಿಂದ.
ಅಲ್ಲೊಂದು ಚಾ ಅಂಗಡಿ ಇಲ್ವೋ?
ಸಚ್ಚ ಮಾನಿಕಾಯಿ ಮಸ್ತ್ ಅದಾವ, ಹುಳಿ ಅದಾವ, ఒకరి ತಿಂದ್ ನೋಡು.
ಏ ತಿನ್ನಂಗ ನಾ ತಿನ್ನಂಗಿಪ್ಪ.
ಯಾಕ?
ಆ ನಂಗೆ ಅವಡ ಹಣ್ಣಗೆ ದೋಸೆ ಚಿಕನ್. ಏ ಈಗ ಅಂತ ಗಿಡ ನುಂಗ
ಆ ಆ
ಇಲ್ಲೊಂದು ಐತೆ.
ಇವ ಅರ್ಧ ಅರ್ಧ ತಿಂದ ಯಾರು ಹೋಗ್ತಾರ ಗೊತ್ತೈತಿ ಸಾವ್ಕಾರ? ನಮ್ದ ವಾನರ್ಸೇನೆ ನೋಡಿಲ್ಲ ಹೆಂಗ ಹೋಗ್ದಾವ್. ನಮ್ದ ಮೆಂಬರ್ ಅದಾರ ಅವರು, ಬ್ಯಾರೆ ತಿಂದ್ ತಿಂದ ಅರ್ಧ ಅರ್ಧ ಹೋಗ್ತಾರಲ್ಲ.
ಆ ಕಡೆ ಇರಿ.
ಸಾವ್ಕಾರ ಬಂದ.
ಸಾವ್ಕಾರ ಸಾವ್ಕಾರ ನೀವು ಹೋಗ್ದೇನ? ಅಲ್ಲ
ನಡಿ.
ಈ ಮ್ಯಾಟ್ರ್ ನಂಗೆ ಗೊತ್ತಿತ್ತಂದ್ರ ಅವನು ಉಪ್ಪ ತಗೊಂಡ್ಬರ್ತೀನಿ ಒಂದ್ ಕೆಲವ. ಹಾ ಹಾ ಸಾವ್ಕಾರ ನೋಡಿ ಇಲ್ಲಿ ಒಂದ್ ಪ್ಲೇಟ್ ಬಜ್ಜಿ ಕೊಣಿಸಿದವ್ರು, ಅದು ಆರಿದಾವ ಬಜ್ಜಿ. ತಂಡ್ಯಾಗ ಅವನ ಅವನ ಬಿಸಿ ಬಿಸಿ ಏನಾರ ಕೊಡಸತ್ ಹೇಳ್ರಿ, ಅವನು ಆರಿದ ಬಜ್ಜಿ ಕೊಡಿಸಿದಾರ್ರಿ. ಏನ್ ಮಾಡ್ದೇವ್ರಿ, ಏನ್ ಹೇಳೋದೇವ್ರಿಗೆ ಏನ?
ಈಗ ಇಲ್ಲಿ ಸಿಕ್ಕೈತಿ ಇದು ಪುಣ್ಯ, ಮುಂದೆ ಇದು ಸಿಗಂಗಿಲ್ಲ, ಅದಕ್ಕೆ ನಿಲ್ಸಿದೇವು.
ಹಾ
ಮುಂದೆ ಹೋದ್ರೆ ಏನು ಸಿಗಂಗಿಲ್ಲ.
ಗಂಡ್ಲಕ್ ತುತ್ತು ಸಿಗ್ತದ ಆಮೇಲೆ
ನೆತ್ತಿ ಬಡ್ಕೊಂಡ್ ನೆತ್ತಿ
ಮೆಣಸಿನ್ಕಾಯಿ ಐತ, ಆ ಮೆಣಸಿನ್ಕಾಯಿ ಬೇಕಾ ಸಾವ್ಕಾರ. ಒಂದ್ ಪ್ಲೇಟ್ ಬಜ್ಜಿ, ಗಾರ್ ಬಜ್ಜಿ. ಹೆಂಗೈತಿ ಟೇಸ್ಟ? ಹಾ ಹಾ
ಟೇಸ್ಟ್ ಇಲ್ಲಿ ಕೇಳಬಾರ್ದು, ಸುಮ್ಮನೆ ಸಿಕ್ಕಂಗೆ ತಿನ್ಬೇಕು. ಯಾಕಂದ್ರೆ ಮುಂದೆ ಇದು ಆಪ್ಷನ್ ಇಲ್ಲ, ಮುಂದೆ ಏನೂ ಇಲ್ಲ ಅಲ್ಲಿ.
ಹಾ ಏನಿಲ್ಲ.
ಲಾಸ್ಟ್ ಆಪ್ಷನ್ ಇದೆ, ತಿನ್ಬೇಕು, ಗಪ್ಪ ಹೋಗ್ಬೇಕು.
ಪ್ಲೇಸ್ ಅಂತೂ ಭಾರಿ ತೋರಿಸ್ರ ಮಕ್ಕಳು ಕರಿ ತಂಗಳು ಬಜ್ಜಿ ತಿನ್ಸಾಕತ್ತಾರು.
ಸತ್ಯ ಕೇಳ ಸತ್ಯ.
ಏ ಗರಂ ಗರಂ ಸುಡೋದು ಮದರಲ್ಲಿ.
ಬೆಂಕಿ ಸುಡೋದು. ಏ, ಕೈ ಸುಟ್ಟು ಕೈ ಸುಟ್ಟು ತೋರ್ಸು, ಹೆಂಗ್ ತೋರ್ಸು. ಮಸ್ತ್ ಬಿಸಿ ಬಿಸಿ ಚಹಾ. ಏ, ಚಹಾ ಕೆಟ್ರಳು. ಹಾ
ಗಾರ್ ಬಜ್ಜಿ ತಿಂದ ಬಿಸಿ ಬಿಸಿ ಚಾ ಕುಡ್ದು ಮುಂದ್ ಹಾದಿ ಹಿಡಿದ ಬಳಕ ಆಜು ಬಾಜು ಕಾಣಂತ ಹಚ್ಚ ಹಸಿರು ಗಿಡಗಳ ಮ್ಯಾಲಿಂದ ಬಿದ್ದಿರೋ ಮಳಿ, ಆ ಮಳೆಯಲ್ಲಿಂದ ಗಿಡದ ಎಲೆಗಳು ಹಸಿಯಾಗಿ ಕಲರ್ಫುಲ್ ಆಗಿ ಕಾಣಕತ್ತಿದ್ದು. ಹಿಂಗ ಒಂದ್ ಸಾವಿರ ಕಿಲೋಮೀಟರ್ ಹೋದು ನಮಗ ದನಿವಾಗಂಗಿಲ್ಲ ಅಂತ ಹೇಳಿ ನನ್ನ ಹೃದಯ ಜೊತೆ ಮೆದುಳು ಇಬ್ರು ಕೂಡಿ ಸ್ಟೇಟ್ಮೆಂಟ್ ಕೊಟ್ಟಿರು. ಅಟ್ರಾಗ ನಮಗ ಮತ್ತೊಂದ್ ಏನೋ ಒಂದ್ ಹಣ್ಣು ಕಾಣ್ತೈತಿ. ಗಾಡಿ ಇಳ್ದ ಹಿಂದ್ ಓಡಿ ಬರ್ತೇವು. ತಂಪ ಗಾಳಿಗೆ ಮೊದಲ ಬೇರೆ ಹಸು ಒಂದ್ ಆಗಾಕತ್ತಿದ್ದು.
ಎಲ್ಲೈತೆ? ಏ ಅರ್ಧ ತಿಂದ್ಬಿಟ್ಟೈತಿ ಯಾರ? ಏ ಹಸಿ ಐತಿದ,
ಹೊಡತಾರ ಅದನ್ನ.
ಹಸಿ ಐತಿದ, ಪಾವ್ ಐತಿ ನೋಡು. ಹಲಸಿನಕಾಯಿ ಬೇಕಂತ ತಿನ್ನಾಕ ಬಂದು ಓಡಿ ಓಡಿ ಅವ್ನು ಎಲ್ಲ ಟೈಮ್ನಾಗ ನಸೀಬ್ ಬರೋದಿಲ್ಲ. ಮಾವಿನಕಾಯಿ ಸಿಕ್ಕಾವ ಅಂತಿಲ್ಲ, ಹಲಸಿನಕಾಯಿ ಸಿಗ್ತೈತೆ ಆಸೆ ಪಟ್ಟಿದ್ದಕ್ಕೆ.
ಏ ಜಾಂಬಳಿ ಗಿಡ ಹೊಡೆದಾರ ಏನಪ್ಪ.
ಯಾವ ಬಹುತೇಕ ಮಳಿಗ್ ಬಿದ್ದೈತಿ ಗಿಡ. ಹುಮ್ಮ ನನ್ನ ಮಕ್ಕಳ ನಾವು ಹೇಳಿ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಕೊಂಡ ಬರ್ಕಿ ಬರ್ಕಿ ಫಾಲ್ಸ್ ಅಂತ ಹೇಳಿ ಕರ್ಕೊಂಡ್ ಬಂದಾರು. ಅದ್ಯಾವ್ದೋ ನಡೋ ಒಂದು ಹಳಿತು, ಹಾ ಅದ್ಯಾಗ ಒಂದು ಯಾವ್ದೋ ತೋರಿಸಿರಪ್ಪ. ಬಾಳ ಖುಷಿ ಪಟ್ಟ ನಾವು ನನ್ನ ದೋಸ್ತರ ಬಗ್ಗೆ ಬಿಲ್ಡಪ್ ಕೊಟ್ನಿ. ಇಲ್ಲಿ ನೋಡ್ರಿ ಹಾದಿ ಗೊತ್ತಿಲ್ಲ ಅನ್ನತ್ತಾರ. ಎಲ್ಲೈತು ಎಲ್ಲೈತೆ
ಆಕ್ಚುಲಿ ಏನಾಗೈತಿ, ಮ್ಯಾಪ್ ಹಾಕೊಂಡ್ ಬಂದು ನಮಗ್ ಪ್ಲೇಸ್ ಗೊತ್ತಿಲ್ಲ.
ಮತ್ ಬಿಲ್ಡಪ್ ಕೊಟ್ರಲ್ಲ ಗೊತ್ತಿಲ್ಲ.
ಇದೆಲ್ಲ ನೋಡಿದ್ರೆ ಇಂಥ ಗಟರ್ ನೋಡಕ್ ಸಿಗ್ತದೆ ನಿಮಗೆ.
ಏ ಯಾವ ಏ ಸಚ್ಚ ನೀನೆಲ್ಲ ಬರ್ಕಿ ಬರ್ಕಿ ಅನ್ನತ್ತಿದ್ದೆ, ಎಲ್ಲೈತ್ ಬರ್ಕಿ?
ಏನ್ ಮರ್ದ ಏನ್ ಗೊತ್ತಾಗಿದೆ ಮರ್ದ ಇಲ್ಲಿ ಹಾದಿ ಗೊತ್ತಿಲ್ಲ.
ಮಗನ ಹೇಳಿದ್ಲ ದೊಡ್ಡ ದೊಡ್ಡ ಮಾತು ಹೋಗದೆ,
ನಾನು ಫಸ್ಟ್ ಟೈಮ್ ಬರ್ದಿದ್ದ ಆ ಮ್ಯಾಪ್ದಾಗ ಬರ್ದ ಮ್ಯಾಪ್ದಾಗ ಅನ್ನೋ ಹತ್ತು ಕಿಲೋಮೀಟರ್ ತೋರಿಸಿದೆ, ಮತ್ತೆ ಇಪ್ಪತ್ತು ಕಿಲೋಮೀಟರ್ ತೋರಿಸಿದೀನಿ.
ಮತ್ ನೀನ ಎಲ್ಲ ಗೊತ್ತೈತ. ಇವ್ರು ಹೆಂಗ್ ಹೇಳಕತ್ತೀರ ಅಂದ್ರ ಬರ್ಕಿ ನಮ್ಮ ಅಪ್ಪನ ಕಟ್ಸಿದ.
ಏನು?
ಆ ನಮ್ನಿ ಬಿಲ್ಡಪ್ ಕೊಟ್ಟಿದ್ ಮಕ್ಳು ಇವ್ರ ಬರ್ಕಿ ವಿಡಿಯೋ ಮಾಡ್ತಿಲ್ಲ.
ರೋಡ್ ಮೇಲೆ ಯಾರು ಬರ್ತಾರ ನೋಡು, ಸರಿ ಕೇಳಾರ ಹೋಗೋದಾಗ
ಹಾ ಹೋಗೋಣ ಬಾ, ನೋಡ್ ಬಾ. ಅವ್ನ ಮ್ಯಾಪ್ ನಂಬ್ಕೊಂಡಾರು. ಈ ಜಮಾನದಾಗ ಅವ್ನು ಅವನು ಮಂದಿ ನಂಬಕಾಗಿಲ್ಲ, ಮ್ಯಾಪು ನಂಬಕಿಲ್ಲ. ಎಲ್ಲ ಅವನು ತಲೆ ಕೆಟ್ಟೈತಿ ಈಗ ಬಾಳ ಕೆಟ್ಟ. ಏನ್ ಮಾಡೋದು ತಿಳಿವಾದಾಗಿ.
ನೋಡಿ.
ನಾಡು ಗಾಡಿ ಹೊಡಿಕಿಟ್ಟು ಹೋಗೋಣ ಬಾ ಸಾವ್ಕಾರ. ಸಿನಿಮಾಟೋಗ್ರಾಫರ್ ಆಗ್ತೀವಿ ನಾವು.
ದೋಸ್ತ್ರಿಗೂ ರೂಟ್ ಸಿಗ್ಲಿಲ್ಲ, ಮ್ಯಾಪು ಕೈ ಕೊಟ್ಟ ಬಳಕ ಈ ಅಜ್ಜ ಸಿಕ್ಕರು. ಲಾಸ್ಟ್ ಈ ಅಜ್ಜನ ಮಾತ್ ಕೇಳಿ ಹೋಗ್ಬೇಕಂತ ವಿಚಾರ ಮಾಡಿ ಮುಂದೆ ಬಂದ ಬಳಕ ಅಜ್ಜ ಹೇಳ್ದಂಗ ಬರ್ಕಿ ಅನ್ನೋ ಹಳ್ಳಿ ಹತ್ತೈತಿ ಫಸ್ಟ್ ನಮಗ. ಈ ಸಣ್ಣ ಹಳ್ಳಿ, ಈ ಹಳ್ಳಾಗಿರುವಂತ ಬಹಳ ಹಳೆ ಕಾಲದ ಮನಿಗಳ. ಅಬ್ಬಬ್ಬಬ್ಬ, ನಾವ್ ಒಂದ್ ಮೂವತ್ ನಲ್ವತ್ತು ವರ್ಷ ಹಿಂದ್ ಹೋದಂಗಾಯ್ತಪ್ಪ ಸಾವ್ಕಾರ.
ಅಂತೂ ಇಂತೂ ಬಂದ್ರಿ ಸಾವ್ಕಾರ. ಇಲ್ಲಿ ಗಾಡಿ ಪಾರ್ಕ್ ಮಾಡಿದೇವಿಂದ ಒಂದ್ ಗಾಡಿಗೆ ಇಪ್ಪತ್ತು ರೂಪಾಯಿ ಆತ. ಅವ್ನ ಅವ್ನ ಕರ್ಕೊಂಡ್ ಬಂದ್ರಪ್ಪ. ಕರೆ ಮಳಿ ಆ ನಮೂನಿ ಹೊಡ್ಯಾಯ್ತು ನೋಡ್ರಿ ಇಲ್ಲಿ. ಮಳಿ ಮಣಗಂಡ್ ಹೊಡ್ಯಾಕತೈತಿ, ಕಿತ್ಕೊಂಡು ಬಳಕತೈತಿ ಮಳಿ. ರಾಡ್ ಐತಿ, ಕಾಲ್ ಹೋಗ್ತಾ ಏನೋ ಕಾಲ್ ಜಾರ್ತಾವ ಅನ್ನಕತ್ತಾರು. ಹೋಗಾಕಿಟ್ಟ ಅರ್ಧ ನಲ್ವತ್ ನಲ್ವತ್ತೈದು ನಿಮಿಷ ಹತ್ತೈತಿ ಅದ್ ಮ್ಯಾಲ ಹೋಗಾಕ. ಟೈಮ್ ಆಗೈತಿ ಈಗ ಎಷ್ಟಾಗೈತಿ ಟೈಮ್? ನಾಲ್ಕೂವರೆ ಆಗಿ ಟೈಮ್. ನಲ್ವತ್ ನಲ್ವತ್ತೈದು ನಿಮಿಷ ಅಂದ್ರೆ ಐದೂವರೆ ಹಿಡ್ಕೋರಿ. ಐದುವರೆಗೆ ಮ್ಯಾಲ ಹೋದ್ವು ಅಂದ್ರ ಅಲ್ಲಿಂದ ಹೊಳ್ಳಿ ಬರೋದು ನಲ್ವತ್ ನಲ್ವತ್ತೈದು ನಿಮಿಷ ಅಂದ್ರ ಅಲ್ಲಿ ನಿಲ್ಲೋದಟ್ಟು ಐದುವರೆಗೆ ಹೋಗಿ ಐದುವರೆಗೆ ಹೊಳ್ಳಿ ಬಂದ್ರೆ ಅಂದ್ರೆ ಆರೂವರೆ ಆಗ್ತಿದಿಲ್ಲ ಬರಾಕ.
ಅಲ್ಲ ಇಲ್ಲ, ಆರ್ ಅಲ್ಲೇ ಆರ್ ಆಗ್ತೈತಿ ನೋಡಿ.
ಅವಘಡ ಐತಿ ಭಾಳ ಕಟ್ಟ ಅವಘಡ ತಲೆ ಕೆಟ್ಟೈತಿ ಈಗ ನಾನು.
ಏನ್ ಆಕೈತಿ ಆಗಲಿ ಅಂತ ಹೇಳಿ ಶಿವಾಯ ನಮಃ ಅಂತ ಹೇಳ್ಕೊತ ನಾ ಒಳಗ್ ಹೋಗಕ್ ಚಾಲೂ ಮಾಡಿಬಿಟ್ಟಿದ್ದು.
ಮಳೆ ಬಾಳ ಕಡೆ ಬರ್ಲಕತ್ತದ್ರಿ, ಯಾನ್ ತಿಳಿಯಲಾಗೈತ್ರಿ ನಮಗ ಯಾನ್ ಮಾಡ್ಬೇಕಂತ. ಬಿಡ್ರಿ ಗಿಡ ಕ್ಯಾಮ್ರಾ ಬಾಳ ಕಟ್ಟ. ಎಲ್ಲಾರು ಎಲ್ಲಾರು ವಾಪಸ್ ಬರ್ಲಕತ್ತಾರ್ರಿ. ಮಳಿ ಹೊಂಟದ್ರಿ, ಬಾಳ ಕಡೆ ಮಳಿ ಹೊಂಟದ್ ಬಿಡ್ರಿ. ಯಾನ್ ತಿಳಿಯಲಾಗೈತಿ. ಇಲ್ಲೇ ಐತ್ಲಾಕೋ ವಾಟರ್ ಫಾಲ್ಸ್ ಇಲ್ಲೇ ಐತ್ ನೋಡ್ರಿ ಸಾವ್ಕಾರ. ಇದ್ರ ಇದ್ರ ಒಳಗ್ ಬಂದಿದ್ರಿ ನಾವ್ ಅಲ್ಲಿಂದ್ರ ರೀ.
ಏ ಎಲ್ಲಿ ಮಟ್ಟಿ ಹೊಡಿಬೇಡ.
ಏ ಏನು ಮುಂದಿನ ಕಾಣುವ ಅಟ್ಟ ಇಲ್ಲಿ ರೋಡ್ ಅದು
ಹಿಂಗ ಹಿಂಗ್
ಅಲ್ಲಿ ಇರಾಗ ಹೋಗಿದಾರ ನೋಡವ್ರು. ಬಾಳ ಕಟ್ಟ. ಏ ಬರ್ರಿ ನಿಮ್ಮ ಅವ್ರು ಬರ್ರಿ. ಮುಂದಿನ ಕಾಣುವತ್ತು ರೋಡ. ಏ ಅವನ ಅವನ ಹಿಂಗ್ ಓಡಿರ್ಬೇಕಂದ್ರ ಮಳ್ಯಾಗ ಅವನವ್ನ ಬೆವ್ರು ಬಿಟ್ಟಿರ್ಬೇಕು. ಇದ್ರಿ ವಾಟರ್ ಫಾಲ್ಸ್ ನೋಡಕ್ ಬಂದಿದ್ರಮ್ಮ. ಸೋದಿ ನನ್ನ ಹೈಟ್ ಕಟ್ರಿ ಬರೋಬ್ಬರ. ಕರ ಬಂದ್ ಟ್ವಿಸ್ಟ್ ಏನಾಗೈತಿ ಅಂದ್ರ ಇಲ್ಲಿ ಎರಡು ವಾಟರ್ ಫಾಲ್ಸ್ ಅದಾವತ್ತ. ಒಂದ್ Barki water falls ನಾಗ ಎರಡು ವಾಟರ್ ಫಾಲ್ಸ್ ಸಿಗ್ತಾವ ನಿಮಗ. ಅದ್ರಾಗ ಇಲ್ಲಿ ಲೆಫ್ಟ್ ಹೋದ್ರೆ ಒಂದ್ ದೊಡ್ಡದೈತ, ಮಂದಿ ಭಾಳ ಅದಾರತ್ತ. ಹಂಗ ನೆಟ್ಗ ಹೋದ್ರೆ ಈ ಕಡೆ ನೆಟ್ಗ ಹಾದೈತ್ರಿ, ನೋಡ್ಬೋದು ಇಲ್ಲಿ ನೆಟ್ಗ ಹಾದೈತಿ. ಹಿಂಗ ಹೋದ್ರೆ ಇನ್ನೊಂದು ವಾಟರ್ ಫಾಲ್ಸ್ ಸಿಗ್ತೈತೆ, ಸಣ್ಣದೈತ. ಆದ್ರೆ ಮಂದಿ ಏನಾಕತ್ತಾರು, ನೀವು ಈಗ ಒಂದ ಕವರ್ ಮಾಡ್ಬೋದು. ಯಾಕಂದ್ರೆ ಎರಡು ಕವರ್ ಮಾಡಕ್ ಆಗಂಗಿಲ್ಲ, ಯಾಕಂದ್ರೆ ದೂರ ಅದಾವು ಒಂದಕ್ಕೊಂದ ಮತ್ತೆ ಟೈಮ್ ಒಂದ್ ಆಗೈತಿ. ಅದಕ್ಕಾಗಿ ನೋಡೋಣ, ಎರಡು ಟ್ರೈ ಮಾಡ್ತೀವಿ, ಯಾವ್ದು ಆಗ್ತದ ಮಾಡ್ತೀವಿ. ಬರ್ರಿ ಹೋಗೋಣ. ನೋಡೋಣ ಬರ್ರಿ. ಈ ಸೈಡ್ ನೋಡ್ರಿ, ಎಲ್ಲ ಫುಲ್ ತಗ್ಗೈತಿದ, ಅದಕ್ಕೆ ಇನ್ನು ಹಾಕ್ಬಿಟ್ಟಿದಾರ ಅಲ್ಲ.
ಹ್ಮ್
ಬಿದ್ರೆ ಗತಿ ಭಾಳ ಕಡೆ ಕೆಡ್ತೈತಿ ಸೌಕರ್ಯ. ಅವ್ನ ನಮ್ ಟೈಮ್ ಆದ್ರೂ ಮಜಾ ಬತ್ತು. ದಿನಾಲು ಹೋಗಿಲ್ಲ, ಮಜಾ ಬತ್ತು. ಎರಡದಾವ್, ಎರಡರಾಗ ಒಂದಂತೂ ಇಲ್ಲ ನಿಲ್ಲ ಅವನವ್ನು ಎರಡ ವಾಟರ್ ಫಾಲ್ಸ್ ಅದಾವ, ನೀರ್ ಬಿಡವ್.
ಎರಡು ಏನದಾವು ಹೇಳು ಸಾವ್ಕಾರ, ಬೇರೆ ತಿಳ್ಕೊತ.
ನಾವು ಸಚ್ಚ ಅದ್ರಕೋ ಪಕ್ಕ ಕಲ್ಲು ಹಾಕಿದಾರ ಕರೆ, ಖತರ್ನಾಕ್ ಐತ್ ಬಿಡ. ಅವನು ಅವನು ಬ ಬ ಬ ಬ ಸ್ವಲ್ಪ ಸಾಡಿ ಗಿಡಗಳು ಹಿಡ್ಕೊಂಡು ಇಳೀರಿ ಬಂದಾಗ. ಕಾಲ್ ಜಾರದಂದ್ರ ಭಾಳ ಕಟ್ಟಾಗೋದೈತಿ. ಯಾಕಂದ್ರೆ ಕಲ್ಲ ಕಲ್ಲದಾವು, ಕಲ್ನ್ಯಾಗ ಅವ್ನ ತಂಡೆ ಬಿದ್ರ ರೊಪ್ಪನ ಬೀಳ್ಬಾರ್ದು, ಪೆಟ್ಟ ಹೈತ್ರ ಅವನವನ ಭಾಳ ಕೆಟ್ಟಾಗೋದು, ಪರಿಸ್ಥಿತಿ ಕೆಡ್ತೈತಿ. ಫುಲ್ ಕತ್ಲೆ ಆಗ್ಬಿಟ್ಟೈತಿ ನೋಡ್ರಿ ಇಲ್ಲಿ. ಆಕ್ಚುಲಿ ಟೈಮ್ ಅಂದ್ರೆ ಈಗ ನಾಲ್ಕು ಐದ್ ಆಗಾಕ ಬಂದೈತಿ. ಅದ್ರ ಕತ್ಲೆ ಹೆಂಗಾಗೈತಿ ಅಂದ್ರೆ ಏಳಾಗಿ ಹೋದಂಗ ಕತ್ಲೆ ಆಗತೈತಿ ಫುಲ್. ಅಷ್ಟು ಆ ನಮ್ನಿ ಕತ್ಲೆ ಆಗೈತಿ.
ನೋಡಲ್ಲ ಸಾವ್ಕಾರ ಹೆಂಗ್ ಕತ್ಲೆ ಆಗೈತಲ್ಲ, ಮೊಬೈಲ್ ಹೆಂಗ್ ಕಾಣೋದು ಗೊತ್ತಿಲ್ಲ ನನಗ.
ಕಾಲಾಗ ಒಂಕಾಡಿಂಕ ಕಲ್ಲುಗಳ ಹುಷಾರಾಗಿ ನಡ್ಕೋತ ಹೋಗುವಾಗ ಈ ಪ್ರಕೃತಿನೇ ನೋಡ್ತೇವಲ್ಲ, ಅವಾಗ ಆಗುವಂತ ಖುಷಿನ ಬೇರೆ, ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಂಗಿಲ್ಲ ಸಾವ್ಕಾರ.
ಈ ಕಡೆ ಹೋದ್ರ ಒಂದು ಫಾಲ್ಸ್ ಐತಿ, ಮ್ಯಾಲ ಹೋಗ್ಬೇಕದ, ಅಷ್ಟೊಂದ ಅಲ್ಲಿ ನೀರ್ ಇಲ್ಲತ. ಈ ಕೆಳಗ್ ಹೊಂಟೇವ್ ನಾವ, ಇಲ್ಲಿ ಬಹಳ ನೀರ್ ಅದಾವತ್ತ. ಸೊ ಸಮೀಪ ಇದ್ದದಕ್ಕೆ ಹೋಗೋನು, ಮತ್ ಚಲೋ ಅದೈತಂತ. ಯೋ ಕಂಟ ಕೈ ಸಿಕ್ಕೋತು ಸಾವ್ಕಾರ, ಏನ್ ಮೆಂಬರ್ ನೀ ಎಲ್ಲಾ ಕಡೆ ಕಂಟಿ ಬೆಳೆಸ್ಬಿಟ್ಟಿದಿ. ಬಸ್ ಚಲ್ ಸಣ್ಣ ಹೆಂಗ್ ಗಿಡ ಬಂದೈತಿ ನೋಡ್ರಿ ಅದ. ಈ ಕಡೆ ನೋಡ್ರಿ ಗಿಡಗಂಟಿಗಳು, ಈ ಕಡೆ ನೋಡ್ರಿ ನೀರ್ ಹರಾಕತ್ತಾವ. ಫೈನಲಿ ಫೈನಲಿ ಸಾವ್ಕಾರ ಬಂದ್ಬಿಟ್ಟು ವಾಟರ್ ಫಾಲ್ಸ್ ಇದೆ. ಅವನು ಗುದ್ದಾಡ್ಕೊಂಡು ಗುದ್ದಾಡ್ಕೊಂಡು ಮಧ್ಯದಾಗ ಜಾಗ ಬಿಟ್ಟು ಸಂಜೆನಾಗ ಕತ್ಲಾಗೋ ಟೈಮ್ ಕರೆ ಬಂದು ಕರೆ ಬಂದು ಅವನು ಬಾಗಡೆ ಬಂದು ನೋಡ್ರಿ ಇಲ್ಲಿ ಬಾಗಡೆ ಬಂದು ಗಾಳಿ ಬಿಡಾಕತೈತಿ. ದೊಡ್ಡ ದೊಡ್ಡ ನೋಡ್ರಿ. ಅವನು ಭಾಳ ಕಡೆ ಪ್ಲೇಸ್ ಐತಿ ಬಿಡದ, ಅನಾಹುತ ಪ್ಲೇಸ್ ಐತಿ. ನಾನು ಜೀವನ ಯಾವ ವಾಟರ್ ಫಾಲ್ಸ್ ಹೋಗಿಲ್ಲ. ನಮ್ಮ ಗೋಕಾಕ್ ಫಾಲ್ಸ್ ಕಡೆ ಹೋಗಿದ್ದಾನೋ, ಗೊಡಚಿನ ಮಲ್ಕಿಗೆ ಹೋಗಿದ್ದಾನೋ, ಅದ್ ಬಿಟ್ರೆ ಇದಕ್ಕೆ ಬರ್ತಾನೆ ಇವತ್ತು. ಅನಾಹುತ ಗಾಳಿ ಹೊಡ್ಯಾತೈತಿ. ನಮ್ ದೋಸ್ತರು ಭಾರಿ ಬಿಡವನ ಅವನ. ಆದ್ರೆ ಒಂದ್ ಮಿಸ್ಟೇಕ್ ಏನಾತಂದ್ರ ಮನ್ಯಾಗ ಜಾಗ ನೋಡಿ ಏನ್ ಮಾಡ್ದು ಈಗ ಅವನು ತಲೆ ಕೆಟ್ಟ ಸಂಜೆ ಐದುವರೆ ಆರು ಗಂಟೆಗೆ ಐತಿ. ಈಗ ಏನೈತಿ ಮ್ಯಾಲಿಂದ ತಂಪು ಬೀಳತೈತಿ. ಹೋಗ್ಬಿಟ್ರ ಪಕ್ಕ ಬರ್ಬೇಕು ನೀ ಇಲ್ಲಿ, ಬರ್ಲಿಲ್ಲ ಅಂದ್ರ ಮೇಲ್ ಮೇಲೆ ನೀವು ಪಕ್ಕ ಬರಬೇಕು ನೀ ಇಲ್ಲಿ. ಆ ನಮ್ನಿ ಪ್ಲೇಸ್ ಐತಿ ಡೇಂಜರ್. ಬರ್ರಿ ಸ್ವಲ್ಪ ದುಂಬಡಿ ಹಾಕಿ ಬರ್ನು ನಾವು. ಏ ಮ್ಯಾಲ ಮನೆ ಹಿಂದ ನೀರ, ಒಳಗ್ ಚಟ್ಯಾಗ ನೀರ, ಎಲ್ಲಾ ಕಡೆ ಹೋಗ್ಬಿಟ್ಟಿದ್ದೇವೆ. ಭಾಳ ಕಡೆ ಸಾವ್ಕಾರ ನೀರ.
ಸಾವ್ಕಾರ, ತಿಂಡಿನ ನೀರ್ ನೋಡ್ಬೇಕಂದ್ರ ಅವನು ಅವನು ಬರ್ಬೇಕ ಬರ್ಕಿ ಫಾಲ್ಸ್ಕ. ಹೆಂಗ ತಿಂಡಿನೇ ನೋಡ್ಬೇಕಂದ್ರ thank you ಅವನ ಅವನ thank you by ಸಾವ್ಕಾರ, thank you by. ಅವನ ಅವನ ಬಾಳ ಕಡೆ ಬಿಡು ತಿಂಡಿಲೆ. ಒಳಗ ಒಳಗ ಮ್ಯಾಲ ತಪ್ಪ, ಹಿಂದ ನೀರ, ಮುಕ್ಕಳಾಗ ನೀರ, ಅವನ ಅವನ ಸಟ್ಲೆ ಇಲ್ಲ ಬಿಟ್ಟು ನೀರ್ ಹೆಂಗ ಹರ್ಕೊಂಡ್ ಹೊಂಟೈತಿ ನೋಡಿ ಸಾವ್ಕಾರ.
ಏ ಆಟ ಹೊಂಟೋ ಮಾರಾಯ, ಆಟ.
Thank you by. Thank you by. ಹೆಂಗೋ ಹೆಂಗೋ ಏ ಬಂಗಡ ಇಲ್ಲಿ ಕಣ್ಣು ಕಾಣನಿಲ್ಲ, ಕ್ಯಾಮ್ರಾನು ಕಾಣನಿಲ್ಲ. ಅಲ್ಲಿ ನೋಡೋ ಹೋಗಿ ಹೋಗಿ ನನ್ನ ಕಣ್ಣು ತೆಗಿಯಾಕ ಬರುವತ್ತಿನ ಕ್ಯಾಮ್ರಾ ಹೆಂಗ ಕಣ್ಣು ತೆಗಿತಿತ್ತು ನೀವೇ ಹೇಳ್ಬೇಕೀಗ. ಹೆಂಗ ತೆಗಿತೈತಿ, ತೆಗಿಯಾಕ ಆಗಿಲ್ಲ. ಸಾವ್ಕಾರ ಬರೋದೈತಲ್ಲ ಊಟ ಬರ್ರಿ, ಲೇಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರ ಕತ್ಲೆ ಆತಂದ್ರ ಭಾಳ ಡೇಂಜರ್ ಪ್ಲೇಸ್. ನೀರ್ ಈಗ ಹೆಚ್ಚಾಗತ್ತಾವು, ನಾವು ಕಬರಿ ಇಲ್ದೆಲ್ಲ ಹಾಡಿ ಹೊಂಟಿದ್ದೇವೆ. ಈಗ ಹೋಗ್ತೇವೆ ಹಿಂದ, ಯಾಕಂದ್ರ ಲೇಟ್ ಆಗೈತಿ, ಆರು ಗಂಟೆ ಆಗಿತ್ತು ಟೈಮ್. ಈಗ ಮೊಬೈಲ್ ತೋರ್ಸಕ್ ಆಗುದಿಲ್ಲ, ಯಾಕಂದ್ರೆ ಎಲ್ಲ ತೋದಾವು, ಅದಕ್ಕಾಗಿ ಎಲ್ಲ ಮುಚ್ಚಿಟ್ಟಿದ್ದೆವು. ಆದಷ್ಟು ಲಘು ಬರ್ರಿ, ಬೆಳಗಿನ ಜಾವ ಬರ್ರಿ, ಆದಷ್ಟು ಮಧ್ಯಾಹ್ನ ಅಂದ್ರೆ ಹೊಳ್ಳಿ ವಾಪಸ್ ಹೋಗಕ್ ನೋಡ್ರಿ. ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತೇವು. ಅವ್ನ ಅವನ್ನ ಹೋಗ್ತಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ ದೋಸ್ತರಿಗೆ ವಿಡಿಯೋ ಶೇರ್ ಮಾಡ್ರಿ. ಮಳೆಗಾಲ ಚಾಲು ಆಗೈತಿ. ಅವ್ನ ಅವ್ನ ಕೊಲ್ಲಾಪುರಕ್ಕೆ ಬಂದಿರ ಅಂದ್ರೆ ಬರೀ ಐವತ್ತರಿಂದ ಅರವತ್ತು ಕಿಲೋಮೀಟರ್ ಅದ ನಿಮಗ ಈ ವಾಟರ್ ಫಾಲ್ ಸಿಗ್ತದೆ. ಇದು ಒಂದಾರ ಸಾವ್ಕಾರ, ಇನ್ನೊಂದ್ ಮ್ಯಾಲ ಒಂದ್ ಐತಿ. ಇನ್ನ ಮಳೆಗಾಲ ಚಾಲು ಆಗತೈತಿ. ಮಳೆಗಾಲ ಚಾಲು ಫುಲ್ ಆದ ಬಳಕ ಅಲ್ಲೂ ಭಾಳ ನೀರ್ ಇರ್ತೈತಿ, ಕಡಿಮೆ ನೀರ್ ಇರ್ತೈತಿ, ಅಲ್ಲಿ ನಾವು ಹೋಗಿಲ್ಲ. ಇಲ್ಲಿ ಅನಾಹುತ ನೀರ್ ಬೀಳಕತೈತಿ. ಅವನೊಂದ್ ತಿಂಡಿಲೆ ಹರ್ಕೊಂಡ್ ಹೊಂಟ ಅವನ ಅವ್ನ ಆನ್ ಮನಿ ನೀರ್ ಬೀಳತ್ತಾವು. ಅದಕ್ಕೆ ಹೇಳ್ತಾನ ಸಾವ್ಕಾರ, ಏನಂದ್ರ ಲಗುಟ್ ಬರ್ರಿ, ಮಂದಿ ಭಾಳ ಇರ್ತಾರೋ ಅದ್ರ ದುಂಬಡಿ ಹಾಕ್ರಿ, ಅದ್ರ ಲೇಟ್ ಮಾಡಕ್ ಹೋಗ್ಬಿಡ್ರಿ. ಹೆಂಗ ಹಾ, ಯಾಕಂದ್ರ ಡೇಂಜರ್ ಪ್ಲೇಸ್ ಇರು ಭಾಳ, ಅವನವ್ನು ಭಾಳ ಡೇಂಜರ್ ಪ್ಲೇಸ್ ಇರ್ತಾವು.
ಬಾನ್ಯಾಕ ನೀರು ನೀರು ಮಳಿ ಬಾವಿ.
ಅದಕ್ಕಾಗಿ ನಾವು ಬ್ಲಾಗ್ ಇಲ್ಲ ಎಂಡ ಮಾಡಿ ಮುಕ್ಕಳಿ ಮತ್ಕೊಂಡ್ ಮನೆ ಕಡೆ ಓಡ್ತೀವಿ. ಇನ್ನಿಲ್ಲ ನಮ್ಮ ಮನ್ಯಾಗ ನಮ್ಮ ಮೆಟ್ಟ ತಗೊಂಡ್ ಬಡಿದಾಳ ನನಗ. Water falls ಅಂತ ನೋಡ್ಕೊಂಡ್ ಬಂದು ಮಜಾ ಮಾಡಕ್ ಭಾರಿ ಐತಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಇಲ್ಲಿ ಒಳಗ್ ಬರ್ಬೇಕಂದ್ರೆ ಯಾವ ಸೆಕ್ಯೂರಿಟಿ ಸೆಕ್ಯೂರಿಟಿ ಇಲ್ಲ. ಫಸ್ಟ್ನೇ ಮಾತ. ಎರಡನೇ ಮಾತ, ಭಾಳ ಅಂದ್ರೆ ಭಾಳ ಒಳಗೈತಿ, ಹಾದಿ ತಪ್ಸ್ಕೋತೀರಿ, ಮ್ಯಾಪ್ ಅದು ನಂಬಕ್ ಹೋಗ್ಬೇಡ್ರಿ. ಇಲ್ಲಿ ಬಂದಾಗ ಬಂದಾಗ ಪ್ರತಿಯೊಂದು ನಾಲ್ಕೈದು ಕಿಲೋಮೀಟರ್ ಒಂದ್ಸಲ ಒಂದು ಮಂದಿಗೆ ಲೋಕಲ್ ಮಂದಿಗೆ ಕೇಳ್ರಿ. ಯಾಕಂದ್ರೆ ಇಲ್ಲಿ ಹಾದಿ ತಪ್ಸ್ಕೊಂಡ್ರೆ ನಾವು ತಪ್ಸ್ಕೊಂಡೇವು. ನಮ್ದು ಹತ್ತು ಕಿಲೋಮೀಟರ್ ಅಂತೂ ಆ ಕಡೆ ಈ ಕಡೆ ಹೋಗಿ ಒಂದ್ ಅರ್ಧ ಪೌಣ ತಾಸು ಹತ್ರಾಗ ಹೋಗ್ಬಿಟ್ಟೈತಿ ನಮ್ದ. ಮತ್ತೆ ಸಣ್ಣ ಹುಡುಗರು ಕರಾಕ್ ಕರ್ಕೊಂಡ್ ಬರಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅಲ್ಲಿ ಕಲ್ಲ ಕಲ್ಲ ಅದು ಭಾಳ ಅದಾವು, ಒಂದ್ ಕಡೆ ತೆಗ್ಗ ಐತಿ. ಸೊ ಅಲ್ಲಿ ಭಾಳ ಡೇಂಜರ್ ಪ್ಲೇಸ್ ಇದ್ದಂಗ ಐತಿ. ಆದಷ್ಟು ಬಂದ್ರಿ ಅಂದ್ರು ಬರಬೇಡ ಅಂತಿಲ್ಲ, ಬರ್ರಿ, ಎಂಜಾಯ್ ಮಾಡ್ರಿ. ಎಂಜಾಯ್ ಮಾಡಂತ ಪ್ಲೇಸ್ ಐತಿ, ಖತರ್ನಾಕ ಪ್ಲೇಸ್ ಐತಿ. ಅದು ಪ್ಲೇಸ್ ಅಂತೂ ಮಾತ್ರ ದುಸರಾ ಮಾತಿಲ್ಲ. ಬಟ್ ಅಲ್ಲಿ ಸೆಕ್ಯೂರಿಟಿ ಯಾರು ಇರಕ್ಕಿಲ್ಲ. ನಾವು ಆದಾಗ ಇವ ಮೇ ಬಿ ಇವತ್ತಿಲ್ಲೋ ಏನೋ ಡೆಲ್ಲಿನೇ ಇರಂಗಿಲ್ಲ ಅದು ಗೊತ್ತಿಲ್ಲ, ಬಟ್ ಇವತ್ತಂತೂ ಯಾರು ಇರಕ್ಕಿಲ್ಲ.
ಮತ್ತ ಎರ್ರ ಬಿರ್ರಿ ಬಂದ್ಕೊಂಡ್ ಏನ್ ಬೇಕಾದ್ ಮಾಡಕ್ ಹೋಗ್ಬೇಡ್ರಿ, ಡ್ರಿಂಕ್ಸ್ ಮಾಡಕ್ ಹೋಗ್ಬೇಡ್ರಿ. ಅಲ್ಲಿ ಹೋಗಿ ನೀರಾಗದು ಕರೆಕ್ಟ್ ಆಗಿರ್ರಿ. ಫ್ಯಾಮಿಲಿ ಸಣ್ಣ ಹುಡುಗರ್ನ ಕರ್ಕೊಂಡ್ ಬರಕ್ ಹೋಗ್ಬೇಡ್ರಿ. ಆದಷ್ಟು ಲಘು ಬರ್ರಿ. ಲಘು ಬಂದ್ರಿ ಅಂದ್ರೆ ಹೆಂಗ, ಲಘು ಬಂದ್ ಲಘು ಮುಗ್ಸ್ಕೊಂಡ್ ಬೆಳಕಿರ್ತ ಮನಿಗೆ ಹೋಗ್ರಿ. ಯಾಕಂದ್ರೆ ಪ್ಲೇಸ್ ನೋಡಕ್ ಅಂದ್ರೆ ಈಗ ನಾವು ಸಂಜೆನಾಗ ಹೆಂಗ ನಾವು ಬಂದು ಅವಾಗಿತ್ತು, ನಾವ್ ಅಲ್ಲಿ ಒಂದ್ ಹತ್ತು ಹದಿನೈದು ನಿಮಿಷ ಅಷ್ಟೊಂದಿತ್ತು. ಅಲ್ಲಿ ಬಂದ ಬಳಕ ಇಲ್ಲಿಲ್ಲ ಅಂದ್ರ ನೀರ್ ಹೆಚ್ಚಾಗ್ಬಿಡ್ತು. ಒಮ್ಮೆ ನೀರ್ ಹೆಚ್ಚಾಗ ನಮಗ ಒಂದ್ ನೋಡಿ ಅಂಜಿಕ್ ಬಂದಂಗ ಐತೆ. ಅದಕ್ಕಾಗಿ ನಾವು ಕ್ಯಾಮ್ರಾ ಕ್ಯಾಮ್ರಾ ಮೊಬೈಲ್ ಎಲ್ಲ ಬಂದ್ ಮಾಡ್ಕೊಂಡು ಮುಚ್ಕೊಂಡ್ ನಾಯಿಗತಿಗೆ ಮ್ಯಾಲ ಬಂದ್ಬಿಟ್ಟು. ಯಾಕಂದ್ರ ಸೇಫ್ಟಿ ಇಂಪಾರ್ಟೆಂಟ್ ಐತ್ರಿ ಲೈಫ್ ಒಳಗ. ಎಂಜಾಯ್ಮೆಂಟ್ ಕಿತ್ತರು ಸೇಫ್ಟಿ ಫಸ್ಟ್ ಇಂಪಾರ್ಟೆಂಟ್. ಅದಕ್ಕೆ ಹೇಳ್ತೇನೆ ಸಾವ್ಕಾರ, ಆದಷ್ಟು ಎಲ್ಲರೂ ಸೇಫ್ ಆಗಿರ್ರಿ. ಮತ್ತೆ ಭೇಟಾಗೋನು ಇದೇ ತರ ಮತ್ತೇನ್ರಿ ಕಂಟೆಂಟ್ ಬೇಕಾಗಿತ್ತಂದ್ರ ಪಟ ಪಟ ಕಮೆಂಟ್ ಹಾಕ್ರಿ. ನಿಮಗೇನ್ರ ಹಿಡನ್ ಪ್ಲೇಸಸ್ ಗೊತ್ತಿತ್ತಂದ್ರ ಅವ್ರು ನಂಗೆ ತಿಳಿಸ್ರಿ. ಅಲ್ಲಿ ಹೋಗ್ತಾನೋ ವಿಡಿಯೋ ಮಾಡ್ತಾನೋ ನಿಮ್ಗೆ ತೋರ್ಸೋಣ ಸಾವ್ಕಾರ. ಒಟ್ಟು ಸಾವ್ಕಾರ ಕೊಟ್ಟು ಸರ್ಲೆ ಕೊಡೋದಿಲ್ಲ ಹೆಂಗಂತಿ ಸಾವ್ಕಾರ. ಚಾನಲ್ ಕಟ್ಟ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ದೋಸ್ತರಿಗೆಲ್ಲ ಶೇರ್ ಮಾಡಿ, ಲೈಕ್ ಕಟ್ಟು ಹೊಡೆದ ಬಾಜುಕಿರೊಂದು ಬೈ ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ಯಾಕಂದ್ರೆ ಹೊಸ ವಿಡಿಯೋ ಬಿಟ್ಟಂದ್ರೆ ಪಟ್ಟಣ ನೋಟಿಫಿಕೇಶನ್ ನಿಮ್ಗೆ ಬಂದಿರ್ತೈತಿ. ಪಟ್ನ ವಿಡಿಯೋ ನೋಡಿ ದಂಡಿ ಆಗಿರ್ಬಿಟ್ಟಿರ್ತೀರಿ. ಹೆಂಗಂತಿ ಬರೋಬರ್ತಿಲ್ಲ? ಮತ್ತೆ ಭೇಟಿಯಾಗೋನು.